Ma'am, Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ಗಿಲ್ಲಿನೇ.
ಗಿಲ್ಲಿ.
ಹಾ, ಹೌದು.
ಬಟ್ ಎಲ್ರು ಗಿಲ್ಲಿ ಅಂತಾರಲ್ಲ, ಯಾಕೆ ಅಂತ?
ಯಾಕೆ ಅಂದ್ರೆ ಅವ್ನ್ ಕರೆಕ್ಟಾಗಿ ಮಾತಾಡ್ತಾ ಇದ್ದಾನೆ, ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಿದ್ದಾನೆ, ಯಾರಿಗೂ ಬಕೆಟ್ ಹಿಡಿತಿಲ್ಲ. ಸೊ ಆಬ್ವಿಯಸ್ಲಿ ಅವರೇ ವಿನ್ ಆಗ್ತಾರೆ.
ಬಿಗ್ ಬಾಸ್ ಅಲ್ಲಿ ಬಕೆಟ್ ಯಾರು ಹಿಡಿತಾರ ಅಂತೀರಾ?
ಜಾಸ್ತಿ ಅಂದ್ರೆ ಸ್ಪಂದನ ಹಿಡಿತಿದ್ದಾರೆ ಅನ್ಸುತ್ತೆ, ಮತ್ತೆ ಜಾಹ್ನವಿನೂ ಅಶ್ವಿನಿ ಅವ್ರಿಗೆ ಹಿಡಿತಿದ್ದಾರೆ. ಸೊ ಅವರೇ.
ಓಕೆ, ಈಗ ಧನುಷ್ ಅವರು ಗಿಲ್ಲಿ ಹತ್ರ ಒಂದಿಷ್ಟು ಥಿಂಗ್ಸ್ ಎಲ್ಲ ಹೇಳ್ತಿರ್ತಾರೆ ಗಿಲ್ಲಿ ಬಗ್ಗೆ.
ಹೌದು.
ಏನಂತೀರಾ ಧನುಷ್ ಬಗ್ಗೆ?
ಅವರೇ ಆಕ್ಚುಲಿ ಅವರೇ ತುಂಬಾ ಬಕೆಟ್ ಹಿಡಿತಾ ಇರ್ತಾರೆ ಅಶ್ವಿನಿ ಅವ್ರಿಗೆ. ಆಕ್ಚುಲಿ ಲಾಸ್ಟ್ ವೀಕೆ ನೋಡಿದ್ವಿ ಅದನ್ನ.
ಓಕೆ,
ಸೊ ಅವ್ರು ಬೇರೆಯವ್ರಿಗೆ ಬಕೆಟ್ ಹಿಡಿತಿದ್ದಾರೆ ಅಂದ್ರೆ ಅವ್ರು ಆಬ್ವಿಯಸ್ಲಿ ಅವ್ರ ದೊಡ್ಡ ಬಕೆಟ್. ಸೊ ಅವ್ರು ವಿನ್ ಆಗಲ್ಲ. ಮೇ ಬಿ 1-2-3 ವೀಕ್ಸ್ ಅಲ್ಲಿ ಹೋಗ್ತಾರೆ ಅನ್ಸುತ್ತೆ ಅವ್ರಿಗೆ.
ಈ ಕಾಕ್ರೋಚ್ ಅವರು ಜಾನ್ವಿ ಮತ್ತೆ ಅಶ್ವಿನಿ ಅವ್ರ ಜೊತೆಗಿದ್ದು ಆಚೆ ಬಂದ್ರಂತೀರಾ ಕಾಕ್ರೋಚ್ ಅವರು?
ಹೌದು, ಹಂಗೆ ಅನ್ಸುತ್ತೆ.
ಓಕೆ, ಧನುಷ್ ಅವರು ಹಾಗೆ ಆಗ್ಬೋದು ಅಂತೀರಾ?
ಯಾಕಂದ್ರೆ ಹೌದು. ಹಾ, ಹೌದು, ಹಾಗೆ ಆಗ್ತಾರೆ. ಯಾಕಂದ್ರೆ ಅವರು ನಾವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಕಾಕ್ರೋಚ್ ಅವರು ತುಂಬಾ ಹೈಪ್ ಇತ್ತು, ಅವರೇ ಗೆಲ್ತಾರೆ, ಸ್ಟ್ರಾಂಗ್ ಇರ್ತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಏನೂ ಆಗಿಲ್ಲ. ಸೊ ಅವ್ರು ಎಲಿಮಿನೇಟ್ ಆದ್ರು. ಧನುಷುನು ಅದೇ ಆಗತ್ತೆ ಅನ್ಸುತ್ತೆ.
ಓಕೆ, ಅಂದ್ರೆ ಧನುಷ್ ಕೂಡ ಮೇ ಬಿ ಇನ್ನೊಂದು 2-3 ವೀಕಲ್ಲಿ ಆಚೆ ಬರ್ಬೋದು.
ಹಾ, ಹೌದು, ಹಂಗೆ ಆಗತ್ತೆ.
ಓಕೆ, ಗಿಲ್ಲಿ ಕಾಂಪಿಟೇಟರ್ ಅಂದ್ರೆ ಯಾರಂತೀರಾ?
ಯಾರು ಇಲ್ಲ ಸರ್, ಯಾರು ಇಲ್ಲ, ಅವ್ರೆ.
ಒನ್ ಮ್ಯಾನ್ ಶೋನಾ ಈ ಸರಿ?
ಹೌದು, ಅವರೇ.
One man show.
One man ಶೋನೆ.
Okay, ಈಗ ನಿನ್ನೆ ಎಪಿಸೋಡ್ ನೋಡಿದ್ರಾ?
ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು.
ಹೇಗಿತ್ತು?
ಬಟ್ ಬೇರೆ ಸೀಸನ್ ಅವ್ರು ಬಂದಿದ್ದಾರೆ, ಅವ್ರು ಕಾಮಿಡಿ ಮಾಡ್ತಿದ್ದಾರೆ, ಬಟ್ ಅದು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ ಅನ್ಸುತ್ತೆ.
ಓಕೆ, ಬಟ್ ಏನ್ ಮಾಡ್ತಿದ್ರೆ ಅಂದ್ರೆ ಗಿಲ್ಲಿನ ಎಲ್ಲರೂ ತುಳಿತಿದಾರೆ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ತುಳಿತಿದ್ದಾರೆ ಆಕ್ಚುಲಿ, ಬಟ್ ಯಾರು ಅವ್ರನ್ನ ಏನು ಕಲ್ಸಕ್ ಆಗೋದಿಲ್ಲ, ಅವರೇ ವಿನ್ ಆಗ್ತಾರೆ.
ಓಕೆ ಓಕೆ, ಅಂದ್ರೆ ಪ್ರತಿ ಸೀಸನ್ ಅಲ್ಲೂ ಕೂಡ ಲಾಸ್ಟ್ ಅಲ್ಲಿ ವಿನ್ನರ್ ಯಾರು ಅಂತ ಗೊತ್ತಾಗುತ್ತೆ.
ಸೊ ಹೌದು.
ಬಟ್ ಈ ಸರಿ ಎಲ್ಲರೂ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಅಂತ.
ಹೌದು, ಫಿಕ್ಸ್, ಅದು ಫಿಕ್ಸ್ 100%.
ಓಕೆ, ಅವರೇ ವಿನ್ನರ್.
ಅವರೇ ವಿನ್ ಆಗ್ತಾರೆ. ಅವರೇ.
ನಿನ್ನೆ ಎಪಿಸೋಡ್ ಅಲ್ಲಿ ಫುಲ್ ಸ್ಕ್ರೀನ್ ಗಿಲ್ಲಿದೆ ತೋರಿಸಿದ್ರು.
ಹೌದು.
ಅಂದ್ರೆ ಬೇರೆ ಯಾರು ಇಲ್ವೇ ಇಲ್ಲ ಅಂತ ಬಿಗ್ ಬಾಸ್ ಅಲ್ಲಿ.
ಹೌದು, ಯಾರು ಇಲ್ಲ ಆಕ್ಚುಲಿ, ಯಾರು ಏನು ಅಷ್ಟು ಆಡ್ತಿಲ್ಲ. ಸೊ ಗಿಲ್ಲಿನೇ, ಅವರೇ ತುಂಬಾ ಚೆನ್ನಾಗಿ ಆಡ್ತಿರೋದು ಇವಾಗ, ಎಲ್ಲರಿಗೂ ಅವ್ರ ಫೇವ್ರೇಟ್ ಆಗಿದ್ದಾರೆ. ಸೊ ಅವರೇ ವಿನ್ ಆಗ್ತಾರೆ.
ಗಿಲ್ಲಿ.
ಹಾ, ಹೌದು, ಗಿಲ್ಲಿನೇ.
Thank you ma'am. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ.
ಗಿಲ್ಲಿ. ಅಂದ್ರೆ ಗಿಲ್ಲಿ ಚೆನ್ನಾಗಿ ಆಡ್ತಿದ್ದಾನಂತನ, ಕಾಮಿಡಿ ಮಾಡ್ತಿದ್ದಾನಂತ?
ಆಡ್ತಿದ್ದಾರೆ ಅಂತ.
ಬಿಗ್ ಬಾಸ್ ಅಲ್ಲಿ ಆಟ ಆಡ್ತಿದ್ದಾರೆ. ಓಕೆ, ಅವ್ರಿಗೆ ಕಾಂಪಿಟೇಟರ್ ಯಾರು ಅಂತೀರಾ?
ಅವರು ಕಾಂಪಿಟೇಟರು ಯಾರು ಇಲ್ಲ.
ಯಾರಿಲ್ಲ. ಒನ್ ಮ್ಯಾನ್ ಶೋ ಅಂತೀರಾ?
ಹಾ?
ಒನ್ ಮ್ಯಾನ್ ಶೋನ ಈ ಸರಿ?
ಹಾ, one man show.
Okay, season 12 start ಆಗಿದೆ. ಬಟ್ ಏನೋ ಈ ತರ ಸೀಸನ್ ಯಾವ್ದು ಇರ್ಲಿಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಇದಕ್ ಮುಂಚೆ ನಾನು ಯಾವ್ದು ನೋಡಿಲ್ಲ, ಇದೇ ಚೆನ್ನಾಗಿ ನೋಡ್ತಾ ಇರೋದು.
ಅಂದ್ರೆ ಗಿಲ್ಲಿಗೋಸ್ಕರ ನೋಡ್ತಿದ್ದೀರಾ?
ಹಾ.
ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಯಾ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ, ಕಾವ್ಯ, ರಕ್ಷಿತಾ.
ರಕ್ಷಿತಾ. ಅವ್ರ ಮೂರ್ ಜನದ ಒಂದು ಕಾಂಬಿನೇಷನ್ ಹೇಗಿರುತ್ತೆ?
ಅದೇ ಚೆನ್ನಾಗಿದೆ ಒಂಥರ, ಎಲ್ಲ ಮಾತಾಡ್ಕೊಂಡು
ನಗಾಡ್ಕೊಂಡು ಅವ್ರದ್ದು ಮನೆ ಎಲ್ಲ ಚೆನ್ನಾಗಿದೆ.
ಓಕೆ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹಾ, ನೋಡ್ದೆ.
ಹೇಗಿತ್ತು ನಿನ್ನೆ ಎಪಿಸೋಡ್?
ಚೆನ್ನಾಗಿ ರೋಸ್ಟ್ ಮಾಡ್ದಾಗ ಇಲ್ಲಿ ಎಲ್ಲಾರ್ಗು ಬಂದಿರೋರ್ಗೆ ಅದು ಹೆವಿ ಇಷ್ಟ ಆಯ್ತು.
ಓಕೆ. ಓಕೆ, ಬಟ್ ರಜತ್ ಮಂಜು ಅವ್ರು ಏನ್ ಹೇಳ್ತಿದ್ರು ಅಂದ್ರೆ ನಾವು ಫಸ್ಟ್ ಸೀನಿಯರು, ನೀವು ಜೂನಿಯರು ಅಂತ ಇದ್ರು. ಏನಂತೀರ ಅದಕ್ಕೆ?
ಸೀನಿಯರ್ ಆದ್ರೆ ಜೂನಿಯರ್ ಆದ್ರೆ ಅವ್ರು ಮಾತಾಡೋದು ಮೇಲ್ ಇರುತ್ತೆ, ಬಟ್ ಅವ್ನ್ ಚೆನ್ನಾಗ್ ಮಾಡಿ ರೋಸ್ಟ್ ಚೆನ್ನಾಗ್ ಮಾಡ್ತಾನೆ.
ಹೌದು.
ಸೊ ಅವ್ನ್ ಇಷ್ಟ.
ಓಕೆ, ಅಂದ್ರೆ
ಇವನೇ ಅವರು ಬಿಗ್ ಬಾಸ್ ಮನೆಗೆ ಇದನ್ನಾಗ್ ಬಂದಿದಾರ ಅವರು, ಅವನೇ ಚೆನ್ನಾಗ್ ರೋಸ್ಟ್ ಮಾಡಿಕ್ತವನೆ, ಅದು ಇಷ್ಟ.
ಓಕೆ, ಅಂದ್ರೆ ಆಲ್ಮೋಸ್ಟ್ ಗಿಲ್ಲಿಗೆ ಕಾಂಪಿಟೇಟರ್ ಇಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಆಲ್ಮೋಸ್ಟ್ ಇಲ್ಲ, ಯಾರು ಇಲ್ಲ, ಎಲ್ಲ ಅಷ್ಟೇ.
ಎಲ್ಲ ಅಷ್ಟೇ.
ಹಾ.
ಓಕೆ, ಈಗ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿದ್ ಯಾವಾಗ್ಲೂ ಟಕ್ ಫೋರ್ ನಡೀತಾ ಇರುತ್ತಲ್ವಾ ಜಗಳ, ಹೇಗಿರುತ್ತೆ?
ಹಾ. ಹಾ. ಚೆನ್ನಾಗಿರುತ್ತೆ, ಬಟ್ ಅವಳಿಗೆ ಅವನು ಉರ್ಸೋದೇ ಚೆನ್ನಾಗಿರುತ್ತೆ. ಅವಳು ಮಾತಾಡೋದ್ಕಿಂತ ಅವನು ಉರ್ಸೋದೇ ಚೆನ್ನಾಗಿರುತ್ತೆ.
ಓಕೆ, ಅವ್ರದ್ದಿಬ್ರದ್ದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತೀರಾ?
ಅದ್ರಕ್ಕಷ್ಟೇ ಫ್ರೆಂಡ್ಶಿಪ್ ಆಗಿ ಚೆನ್ನಾಗಿರಲ್ಲ, ಉರ್ಸ್ಕೊಂಡು ಇರೋದಿಕ್ ಚೆನ್ನಾಗಿರುತ್ತೆ ಜಗಳ ಮಾಡ್ಕೊಂಡು.
ಈಗ ಅಶ್ವಿನಿ ಗೌಡ ಅವ್ರು ಆಚೆ ಹೋದ್ರೆ ಗಿಲ್ಲಿ ಏನಾದ್ರೂ ಡೌನ್ ಆಗ್ತಾರಾ ಅಂತ?
ಹಾ. ಡೌನ್ ಏನಾಗಲ್ಲ, ಅವಳಿಲ್ಲ ಅಂದ್ರೆ ಇನ್ನೊಬ್ರು ಅಷ್ಟೇನೆ, ಏನ್ ಅವನೇನ್ ಡೌನ್ ಆಗಲ್ಲ.
ಓಕೆ ಓಕೆ, ಗಿಲ್ಲಿದು ಕಾವ್ಯದು ಜೋಡಿ ಹೇಗಿದೆ?
ಜೋಡಿ ಚೆನ್ನಾಗಿದೆ, ಬಟ್ ಅವಳೇನೆ ಜಾಸ್ತಿ ಅವನಿಂದ ದೂರ ಹೋಗ್ತಾ ಇದ್ದಾಳೆ.
ಓಕೆ, ಈಗ ಧನುಷ್ ಅವರು ಎತ್ಕೊಂಡು ಸುತ್ತಾಡ್ತಾರೆ ಕಾವ್ಯನ, ಗಿಲ್ಲಿ ಟಚ್ ಮಾಡಿದ್ರೆ ಟಚ್ ಮಾಡಬಾರ್ದು ಅಂತಾರೆ, ಯಾಕೆ ಅಂತ?
ಬಟ್ ಜೋಡಿ ಚೆನ್ನಾಗಿದೆ. ಅವನ್ ಸ್ವಲ್ಪ ಹುರ್ಕೊಂತಾನೆ. ಅದೇ ಅವನಿಗೆ ಉರ್ಸೋಕೆ.
ಉರ್ಸೋಕೆ.
ಉರ್ಸೋಕೆ ಬೇಡ, ಟಚ್ ಮಾಡ್ಬೇಡ, ಹಂಗೆ ಹಿಂಗೆ ಅಂತ ಅಷ್ಟೇ.
Okay bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿ ಗಿಲ್ಲಿ ಅಂತಾನೆ.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಚೆನ್ನಾಗಿ ಆಡ್ತಾರೆ, ಕೌಂಟರ್ ಎಲ್ಲ ಕೊಡ್ತಾರೆ ಎಲ್ಲರಿಗೂ.
ಓಕೆ ಓಕೆ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ಎಂಟರ್ಟೈನ್ಮೆಂಟ್ ಇರುತ್ತೆ. ಹಾ, ನೋಡಿದ್ವಿ.
ಹೇಗಿತ್ತು?
ಫುಲ್ ರೋಸ್ಟ್ ಮಾಡಕ್ ರಜತ್ಗೆ, ಒಳಗಡೆ ಬಂದವರಿಗೆ ಎಲ್ಲ.
ಓಕೆ, ಗಿಲ್ಲಿ ಕಾಂಪಿಟೇಟರ್ ಯಾರು ಅಂತೀರಾ?
ಇಲ್ಲಿ ಕಾಂಪಿಟೇಟರ್ ಯಾರು ಇಲ್ಲ.
ಯಾರಿಲ್ಲ ಅಂತೀರಾ?
ಅವನೇ ಮೇಲು.
ಓಕೆ ಬ್ರೋ, ನೀವೇನಂತೀರಾ ಬಿಗ್ ಬಾಸ್ ಅಲ್ಲಿ?
ಮಾತುಗಳೇ ಇಲ್ಲ ಅವ್ನಿಗೆ.
ಬ್ರೋ ಹೇಳಿ ಬ್ರೋ, ಬಿಗ್ ಬಾಸ್ ಹೇಗೆ?
ಚೆನ್ನಾಗಿ ಆಡ್ತಾವ್ರೆ.
ಓಕೆ, ಅವರೇ ವಿನ್ನರ್, ಗಿಲ್ಲಿನೇ ವಿನ್ನರಾ?
ಅವರೇ ವಿನ್ನರ್ ಈ ಸರಿ. ಹಾ, ಗಿಲ್ಲಿನೇ.
ಅಂದ್ರೆ ಗಿಲ್ಲಿ ಕಾಂಪಿಟೇಟರ್ ಯಾರು ಇಲ್ಲ ಅಂತೀರಾ ಅಥವಾ ಹೇಗೆ?
ಯಾರು ಇಲ್ಲ ಬ್ರೋ.
ಯಾರಿಲ್ಲ. ಈ ಸೀಸನ್ ಸ್ಟಾರ್ಟಿಂಗ್ ಅಲ್ಲೇ ಗೊತ್ತಾಗೋಯ್ತಾ ಗಿಲ್ಲಿನೇ ವಿನ್ನರ್ ಅಂತ?
ಏ, ಎಲ್ರಿಗೂ ಗೊತ್ತಾಗುತ್ತೆ.
ಬಟ್ ಎಲ್ಲ ಸೀಸನ್ ಅಲ್ಲೂ ಲಾಸ್ಟ್ ವರೆಗೂ ಕಾಯ್ಬೇಕಲ್ವಾ?
ಈ ಸೀಸನ್ ಮೊದ್ಲೇ ಗೊತ್ತಾಯ್ತಲ್ಲ ಬ್ರೋ.
ಮೊದ್ಲೇ ಗೊತ್ತಾಗಿದೆ. ಗಿಲ್ಲಿದು ಮತ್ತೆ ರಘುದು ಒಂದು ಫ್ರೆಂಡ್ಶಿಪ್ ಹೇಗಿರುತ್ತೆ?
ಏ ಸೂಪರ್ ಬ್ರೋ, ಅವರಿಬ್ರದ್ದು ಅಣ್ಣ ತಮ್ಮ ಬಾಂಡಿಂಗು ಚೆನ್ನಾಗಿದೆ.
ಇವ್ರಿಬ್ರು ಹಂಗೆ ಬ್ರೋ.
ಚೆನ್ನಾಗಿದೆ. ಓಕೆ, ಈಗ ರಜತ್ ಅವರು ಮತ್ತೆ ಉಗ್ರಂ ಮಂಜು ಅವರೆಲ್ಲ ಬಂದ್ರು, ಸೀನಿಯರ್ಗಳನ್ನ ಜೂನಿಯರ್ ಫುಲ್ ರೋಸ್ಟ್ ಮಾಡಿದ್ರ ಅಂತೀರಾ?
ಹಾ, ಫುಲ್ ರೋಸ್ಟ್ ಮಾಡಾಕಿದ್ರು ಬ್ರೋ.
ಫುಲ್ ರೋಸ್ಟ್ ಮಾಡಿದ್ರು.
ಹಾ, ನೆನ್ನೆ ನೆನ್ನೆ ಸಖತ್.
ಓಕೆ, ಗಿಲ್ಲಿ ಏನಾದ್ರೂ ಫುಲ್ ಸೈಲೆಂಟ್ ಆದ್ರೆ ಹೇಗಿರುತ್ತೆ ಅಂತ ಬಿಗ್ ಬಾಸ್?
ಏ, ನೋಡಕ್ ಇಷ್ಟ ಇರಲ್ಲ ಬ್ರೋ, ನೋಡಕ್ಕಾಗಲ್ಲ. ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ ಅಂತೀರಾ?
ಚೆನ್ನಾಗಿರಲ್ಲ bro.
Okay, thank you bro. Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ನಾನ್ ರಕ್ಷಿತಾ ಅನ್ಕೊಂತಿದ್ದೀನಿ.
ರಕ್ಷಿತಾ.
ಹೌದು.
ಯಾಕೆ ರಕ್ಷಿತಾ ಆಗ್ಬೇಕು ಅಂತ?
ಲೈಕ್ ರಕ್ಷಿತಾ ಅಂದ್ರೆ ಅವರು ಇಷ್ಟು ಯಂಗ್ ಏಜ್ ಅಲ್ಲೇ ಅವರು ಅಟ್ಲೀಸ್ಟ್ ಇಷ್ಟು ಕಲ್ತ್ಕೊಂಡು ನಾನು ಕನ್ನಡಗೆ ಇಷ್ಟು ಮರ್ಯಾದೆ ಕೊಡ್ತೀನಿ ಅಂತ ಅವರು ನಮ್ಗೋಸ್ಕರ ಮಾಡ್ತಿದಾರಲ್ಲ, ಸೊ ಅದಕ್ಕೆ ಅವ್ರಿಗೆ ಅಪ್ರಿಶಿಯೇಟ್ ಮಾಡ್ಬೋದು. ಸೊ ಆದ್ರೂ ಅಲ್ಲಿರೋರು ಎಲ್ಲರ್ಕಿಂತ she was some low ಕ್ಯಾಟಗರಿಯಿಂದ ಬಂದಿರೋರು, ಅವ್ರಿಗೊಂದು ಆಪರ್ಚುನಿಟಿ ಕೊಟ್ರೆ ಅವ್ರ ಲೈಫ್ ಸ್ವಲ್ಪ ಫ್ಯೂಚರ್ ಅಲ್ಲಿ ಬೇಸ್ ಆಗಿ she has some good. ಆಮೇಲೆ ಅವಳು ನಮ್ ಕರ್ನಾಟಕ ಅದನ್ನ ಮರಿ ಮರೆಯಲ್ದಿರ ಅವಳು ಯೂಸ್ ಮಾಡ್ಕೊಂತಾರೆ ಅಂತ ನನ್ಗೆ ಅನ್ಸ್ತಿದೆ ಅಷ್ಟೇ.
ಅಂದ್ರೆ ಅವ್ರ ಜೊತೆಗೆ ಯಾರು ಇರ್ಬೋದು ಕಾಂಪಿಟೇಟರ್?
ಕಾಂಪ್ಲಿಕೇಟೆಡ್ ಕಾವ್ಯ.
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 ಈಗ ಗಿಲ್ಲಿ ಇದ್ದಾರೆ, ಗಿಲ್ಲಿಗೆ ನಾಮಿನೇಷನ್ ಮಾಡಿದ್ರು ಅವರು, ಏನಂತೀರ ಅದಕ್ಕೆ?
ಲೈಕ್ ರಕ್ಷಿತಾ ಮಾಡಿದ್ರಲ್ಲಿ ಪಾಯಿಂಟ್ಸ್ ಇದಾವೆ, ಆದ್ರೂ ಸುದೀಪ್ ಅವರು ಲೈಕ್ ಒಂದೊಂದ್ಸಲ ಪಾರ್ಶಾಲಿಟಿ ತೋರಿಸ್ತಾರಂತ ನನ್ಗೆ ಅನ್ಸುತ್ತೆ.
ಓಕೆ,
ಲೈಕ್ ಇವಾಗ ಅಶ್ವಿನಿ ಅವ್ರು ಮಾತಾಡಿದ್ರಲ್ಲ, ಲೈಕ್ ಸ್ಲಮ್ ಇಂದ ಬಂದಿದ್ದಾರೆ ಅಂತ, ಆ ತರ ಮಾತಾಡುವಾಗ ಅವರು ಏನು ಕೇಳಿಲ್ಲ ಸುದೀಪ್ ಅವರು.
ಹೌದು
ಅದೇ ಆ ತರ ಆಗಿದ್ರೆ ಶ್ರೀಮಂತರವ್ರನ್ನೇ ಕರ್ದ್ಬಿಟ್ಟು ಬಿಗ್ ಬಾಸ್ ಮಾಡ್ಕೋಬೋದಲ್ಲ, ಈ ತರ ಬಡವ್ರನ್ನ ಅವ್ರನ್ನ ಕರ್ಸ್ಬಿಟ್ಟು ಅವ್ರನ್ನ ಅವಮಾನ ಮಾಡೋದು ಏನಕ್ಕೆ ಅಂತ ಅದೊಂದು ಕ್ವೆಶನ್ ನನ್ಗಷ್ಟೇ.
ಹೌದು, ಓಕೆ, ತಪ್ಪು. ಓಕೆ, ರಕ್ಷಿತಾ ಅವರು ಬಂದ್ಬಿಟ್ಟು ತುಂಬಾ ಹೈಪರ್ ಆಗಿದ್ದಾರೆ ಬಿಗ್ ಬಾಸ್ ಅಲ್ಲಿ.
ಹೌದು.
ಅಂದ್ರೆ ಈ ಸೀಸನ್ಗೆ ಅವರು ಬೇಕಾಗಿತ್ತಾ ಅಂತ?
ಹೌದು, ಬೇಕಾಗಿತ್ತು.
ಬೇಕಾಗಿತ್ತು.
ಲೈಕ್ ಸ್ಟಾರ್ಟಿಂಗ್ ಅಲ್ಲಿ ಅವ್ರನ್ನ ಲೈಕ್ ಏನೋ ಏನೋ ವಿಡಿಯೋಸ್ ಮಾಡ್ಕೊಂಡು ಒಳಗಡೆ ಬಂದಿರ್ತಾರೆ, ಅವ್ರನ್ನೆಲ್ಲ ನಾವು ಎಂಕರೇಜ್ ಮಾಡಬಾರ್ದು ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದಾಗ, ಸೊ ಅವ್ರು ಯಾವಾಗ ಏನೋ ಆರ್ಗ್ಯೂ ಮಾಡಿಲ್ದಿರ ಅವ್ರು ಮಾಡ್ಕೊಂಡಿರೋ ಅಂಡರ್ಸ್ಟ್ಯಾಂಡ್ಗೆ ನಾವು ರೆಸ್ಪೆಕ್ಟ್ ಕೊಡ್ಬೋದು.
ಹೌದು, thank you,
So she deserves Bigg Boss.
thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ನಿಮ್ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಅಂತ?
ಮಸ್ತ್ ಮಜಾ. ಯಾಕೆಂದ್ರೆ ಪ್ರತಿ ಒಂದು ಎಂಟರ್ಟೈನ್ಮೆಂಟು ಎಲ್ಲಾ ತರ ಉರ್ಸೋದು ಬೆಳ್ಸೋದು ಎಲ್ಲಾರ್ನು ಇಟ್ಕೊಂಡ ರೌಂಡ್ ಫಿಗರ್ ಕೈಯಲ್ಲಿ ಇಟ್ಕೊಂಡವನೆ. ಯಾವ ತರ ಅಂದ್ರೆ ಅವ್ರ ಕೈಯಾಗ ನಾವಲ್ಲ, ನಮ್ ಕೈಯಲ್ಲಿ ಅವ್ರು ಇರೋದು, ಆ ತರ ಇಟ್ಕೊಂಡಿದ್ದಾರೆ.
ಓಕೆ, ಈಗ ನಿಮ್ಗೆ ಏನಾದ್ರು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಚಾನ್ಸ್ ಸಿಕ್ಕರೆ ಏನ್ ಮಾಡ್ತೀರಾ?
ಹೋಗ್ತೀವಿ, ಫಸ್ಟ್ ಗಿಲ್ಲಿಗೆ ಮಾತಾಡ್ಸ್ತೀವಿ, ಎಲ್ಲಾರ್ನು ಹೇಳ್ತೀವಿ. ಈ ಸರಿ ಅಂದ್ರೆ ಅಲ್ಲಿ ಒಂದು ರೂಲ್ಸ್ ಗೀಲ್ಸ್ ಎಲ್ಲ ಇರುತ್ತೆ, ನಾವ್ ಏನ್ ಮಾತಾಡ್ಬೇಕಂತ ಇರುತ್ತೆ ಅಷ್ಟೇ ಮಾತಾಡ್ಬಿಟ್ಟು ಬರ್ತೀವಿ ಆಚೆ.
ಓಕೆ, ಈಗ ಗಿಲ್ಲಿಗೆ ಕಾಂಪಿಟೇಟರ್ ಇಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಯಾರು ಇಲ್ಲ, ಯಾರಂದ್ರೆ ಯಾರು ಇಲ್ಲ, ಎಲ್ಲಾರು.
ಯಾರು?
ಯಾಕಂದ್ರೆ ಗಿಲ್ಲಿನೇ ಕೈಯಲ್ಲಿರೋದು, ಗಿಲ್ಲಿನೇ ಎಲ್ಲಾರ್ನು ನೋಡ್ಕೊಂತ ಇರೋದು. ಒಂದೊಂದ್ ಮಾತು ಗಿಲ್ಲಿ ಕೈಯಾಗೆ ಇರೋದಲ್ಲ, ಅದಕ್ಕೆ.
ಓಕೆ, ಈಗ ಸೀನಿಯರ್ ಎಲ್ಲ ಬಂದ್ರಲ್ವಾ, ರಜತ್, ಉಗ್ರ ಮಂಜು ಅವರೆಲ್ಲ ಬಂದ್ರು. ಅವರು ಅತಿಥಿಯಾಗಿ ಬಂದಿದ್ದಾರೆ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅನ್ಕೊಂಡು ರಜತ್ ಅವರು ಗಿಲ್ಲಿ ಮೇಲೆ ರೇಗಾಡ್ತಿದ್ರು.
ಆದ್ರೆ ನೀನ್ ನೆನ್ನೆ ಎಪಿಸೋಡ್ ನೋಡಿದ್ರೆ ಗಿಲ್ಲಿ ಮಾತ್ರ ಅವ್ರ ರಜತರು ಕ್ಯಾಪ್ಟನ್ ರೂಮ್ ಅಲ್ಲಿ ಇರುವಾಗ ಮಾತಾಡ್ತಾ ಇರೋವಾಗ ನೋಡಿದ್ರೆ ಅಲ್ಲಿ ಕಚ್ಕೊಂಡು ಮಾತಾಡ್ತಾ ಇದ್ದ ಗಿಲ್ಲಿ.
ಹೌದು,
ಉರ್ಸ್ತೀರಾ ಉರ್ಸ್ತೀರಾ ಅಂತ ಕೇಳಿ ಕೇಳಿ ಕೇಳಿ, ಆದ್ರೆ ಗಿಲ್ಲಿ ಆ ತಮಾಷೆಯಾಗೆ ಮಾತಾಡಿ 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 ಸಾರಿ ಸಾರಿ ಅಂತಾನೆ ಹೇಳಿ ಹೇಳಿ ಹೇಳಿನೇ ಉರ್ಸ್ತಾ ಇದ್ದ. ಅದೇ ಪವರ್ ಆಫ್ ಗಿಲ್ಲಿ.
ಅಂದ್ರೆ 5 ಜನ ಸೇರ್ಕೊಂಡ್ರು ಕೂಡ ಗಿಲ್ಲಿನ ಏನು ಮಾಡಕ್ಕಾಗಿಲ್ಲ ಅಂತೀರಾ?
ಏನು ಮಾಡಕ್ಕಾಗಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತು ಗಿಲ್ಲಿ ಯಾವ ತರ ಅಂದ್ಬಿಟ್ಟು. ಮಾತಾಡ್ತಾ ಇರೋ ರೀತಿಯಲ್ಲಿ ನೋಡಿದ್ರೆ ಗಿಲ್ಲಿನೇ ಮಸ್ತು ವಿನ್ನರ್.
ಗಿಲ್ಲಿನೇ ವಿನ್ನರು. ಓಕೆ, ಗಿಲ್ಲಿ ಜೊತೆ ಕಾವ್ಯ ಇರ್ತಾರಲ್ಲ, ಏನಂತೀರಾ?
ಅವರು ಏನು ಫ್ರೆಂಡ್ ಅಷ್ಟೇ,
ಫ್ರೆಂಡು ಅಂದ್ರೆ ಗಿಲ್ಲಿ ಇರೋದಕ್ಕೇನೆ ಕಾವ್ಯ ಇಲ್ಲಿವರೆಗೂ ಬರ್ತಿದ್ದಾಳೆ ಅಂತೀರಾ ಬಿಗ್ ಬಾಸ್?
ಹಂಗೇನಿಲ್ಲ, ಇಬ್ರು ಆಡ್ತಾವ್ರ ಮಸ್ತಾಗಿ ನನ್ ಪ್ರಕಾರ ಅಷ್ಟೇ.
ರಾಜ್ಯ ಮಾತೆ ಬಗ್ಗೆ ಏನಂತೀರಾ ಅಶ್ವಿನಿ ಗೌಡ?
ಓ, ಅವ್ರು ಮಾತ್ರ ಸೈಕು ಕಡಕು. ಏನು ಅಂದ್ರೆ ಅವ್ರ ಪಾಡಿಗೆ ಅವ್ರು ಇರಲ್ಲ, ಎಲ್ಲಾರ್ನು ಕಂಟ್ರೋಲ್ ಅಲ್ಲಿ ಇಟ್ಕೊಂಡು ಹೋಗ್ತಾರೆ, ಕಂಟ್ರೋಲ್ ಆಗಿರಲ್ಲ. ಮಾತಿಗೆ ಮುಂಚೆ ಶೇಪ್ ಔಟ್ ಆಗ್ತಾರೆ ಅಷ್ಟೇ.
ಅಷ್ಟೇ. ಜಾನ್ವಿ ಇದ್ದಾರೆ,
ಅವ್ರ ಮೇಕಪ್ ರಾಣಿ.
ಮೇಕಪ್ ರಾಣಿ.
ಅಷ್ಟೇ ಅಂತೀರಾ ಅವರು?
ಅಷ್ಟೇ, ಜಾಸ್ತಿ ಮಾತಾಡಕ್ ಹೋದ್ರೆ ನಮ್ಗೆ ತಲೆನೋವು.
ಓಕೆ, ಸ್ಪಂದನ ಇದಾರಲ್ಲ,
ಸ್ಪಂದನ ಬ್ಯೂಟಿಫುಲ್.
ಬ್ಯೂಟಿಫುಲ್, ಏನ್ ಇಷ್ಟ ಆಗುತ್ತೆ?
ಅವ್ರ ಸ್ಮೈಲು, ಅವ್ರ ಕಣ್ಣು ಮಸ್ತ್ ಅವ್ರು.
ಓಕೆ, ಈಗ ರಘು ಇದ್ದಾರೆ, ಗಿಲ್ಲಿದು ರಘುದು ಒಂದು ಕಾಂಬಿನೇಷನ್ ಇರುತ್ತಲ್ಲ ಅವಾಗ.
ರಘು ಅವರಿಬ್ಬರದು ಮಸ್ತು, ಮೋಟು ಪತ್ಲು ಜೋಡಿ ಅವ್ರಿಬ್ರದ್ದು. ಅವ್ರಿಬ್ಬರನ್ನು ನೋಡಿದ್ರೆ ಮಸ್ತು. ಯಾಕಂದ್ರೆ ಅವ್ರ ಎಂಟರ್ಟೈನ್ಮೆಂಟ್ ಇಲ್ಲ ಅಂದ್ರೂ ರಘು ಅವ್ರದ್ದು ಸಿಟ್ಟು ಇರುತ್ತೆ, ಅವ್ರು ಮಾತ್ರ ಅವ್ರ ಫೋಕಸ್ ಇರುತ್ತೆ, ಏನ್ ಮಾಡ್ಬೇಕು ಇವಾಗ, ಏನ್ ಮಾಡ್ಬೇಕು, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ. ಅದು ಬಿಟ್ರೆ ರಘು ಅವ್ರದ್ದು ಕಾಮಿಡಿ ಇರಲ್ಲ, ಆದ್ರೆ ಸೀರಿಯಸ್ ಥಿಂಕಿಂಗ್ ಇರುತ್ತೆ, ಮೆಚುರಿಟಿ ಮೈಂಡೆಡ್, ಮಾತಾಡೋದು ಎಲ್ಲ ಒಂದೇ ರೀತಿಯಲ್ಲಿ ಇರುತ್ತೆ.
ಓಕೆ, ಈಗ ಸುರಾಜ್ ಅವರು ಮತ್ತೆ ರಾಶಿಕಾ ಅವ್ರದ್ದು ಒಂದು ಕ್ರಿಂಜ್ ಲವ್ ಸ್ಟೋರಿ ಆಯ್ತು ಅಂತ ಹೇಳ್ತಿದ್ರು.
ಹಾ
ಬಟ್ ಇವಾಗ ಇವಾಗ ಅದು ಏನಾಗ್ತಿದೆ ಅಂತಂದ್ರೆ ಸ್ಟಾಪ್ ಆಗಿದೆ, ಆದ್ರೂ ಕಾಣಿಸ್ಕೊಳ್ತಾ ಇಲ್ಲ ಅಂತೀರಾ ಇಬ್ರು?
ಹಾ ಹಂಗೇನಿಲ್ಲ, ನಮ್ ಫಸ್ಟ್ ಹಂಗಿತ್ತು. ಅದು ಎಂಟರ್ಟೈನ್ಮೆಂಟ್ಗೋಸ್ಕರ ಇತ್ತು. ಆಮೇಲೆ ತಿರ್ಗಾ ಸಪ್ರೇಟ್ ಆದ್ರು ಫ್ರೆಂಡ್ಲಿ ಆಗೇ ಇದಾರೆ. ನಾವು ನೋಡುವಾಗ ಅಷ್ಟೊಂದೇನ್ ಇರ್ಲಿಲ್ಲ ಅಷ್ಟೇ ಅದು.
ಅಷ್ಟೇ ಅಂತೀರಾ? ಅಂದ್ರೆ ನಿಮ್ ಪ್ರಕಾರ ಗಿಲ್ಲಿನೇ ವಿನ್ನರಾ?
ಗಿಲ್ಲಿನೇ ವಿನ್ನರ್.
ಗಿಲ್ಲಿನೇ winner.
Winner.
Thank you. Kannada Bigg Boss ನೋಡ್ತೀರಾ?
ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿನೇ.
ಗಿಲ್ಲಿ.
ಗಿಲ್ಲಿ.
ಬಟ್ ಎಲ್ರು ಗಿಲ್ಲಿ ಅಂತಾರಲ್ಲ, ಯಾಕೆ ಗಿಲ್ಲಿ ಇಷ್ಟ ಆಗ್ತಾರೆ ಅಂತ?
ಅವ್ನ್ ಚೆನ್ನಾಗ್ ಕಾಮಿಡಿ ಮಾಡ್ತಾನೆ, ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿರುತ್ತೆ. ಎಲ್ರು ಕಾಮಿಡಿಯಿಂದ ಹರ್ಟ್ ಆಗ್ತಿದ್ದಾರೆ, ಬಟ್ ಏನಿಲ್ಲ, ಚೆನ್ನಾಗೇ ಮಾಡ್ತಾರೆ. ಗೇಮ್ ಒಂದ್ ಚೆನ್ನಾಗ್ ಆಡ್ಬೇಕು, ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗೈತೆ.
ಓಕೆ, ಬಟ್ ಗಿಲ್ಲಿ ಕಾಮಿಡಿ ಮಾಡ್ಬೇಕಾದ್ರೆ ಎಲ್ರು ನಗಾಡ್ತಾರೆ, ಆಮೇಲೆ ಬಂದ್ಬಿಟ್ಟು ಗಿಲ್ಲಿ ಇಲ್ಲ ಈ ತರ ಹೆಸರು ಹೇಳ್ಬಿಟ್ಟು ಎಲ್ಲರಿಗೂ ತುಳಿತಾ ಇದಾರೆ ಅಂತ ಅಲ್ಲೇ ಹೇಳ್ತಾರಲ್ಲ, ಏನಂತೀರ?
ಹರ್ಟ್ ಆಗ್ತಿದ್ದಾರೆ, ಅದು ಕರೆಕ್ಟ್. ಏನ್ ಮಾಡ್ಬೇಕು, ನಿನ್ನೆ ಒಂದು ಇನ್ಸಿಡೆಂಟ್ ಆಯ್ತು, ಹರ್ಟ್ ಆದ್ರು ಎಲ್ರು, ಹಂಗಾಗಿ ಹರ್ಟ್ ಆಗೋ ತರ ಮಾತಾಡ್ತಾ ಇದ್ದಾರೆ. ನಿನ್ನೆ ಒಂದು ಇನ್ಸಿಡೆಂಟ್ ಅಲ್ಲಿ ಏನೋ ಊಟ ಮಾಡ್ತಿದ್ದೀರಾ ಹಂಗ ಹಿಂಗೆಲ್ಲ ಅನ್ಬಿಟ್ಟಿದ್ರು, ತಪ್ಪು.
ಬಿಟ್ಟಿ ಬಿಟ್ಟಿ ಊಟ ಮಾಡಕಂತಿದ್ರ?
ಅದೆಲ್ಲ ತುಂಬಾ ತಪ್ಪಾಯ್ತು, ಅನ್ಬಾರ್ದಾಗಿತ್ತು, ನೋಡ್ಕೊಂಡ್ ಮಾತಾಡ್ಬೇಕು.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಸೀನಿಯರ್ಗಳೆಲ್ಲ ಬಂದಿದ್ದಾರೆ, ರಜತ್, ಉಗ್ರಮಂಜ್ ಅವರು, ಅವ್ರನ್ನ ಅತಿಥಿಯಾಗಿ ನೋಡ್ಬೇಕು. ಬಟ್ ಇವ್ರು ಅತಿಥಿಯಾಗಿ ನೋಡ್ತಾ ಇಲ್ಲ ಅಂತೀರಾ ಅಥವಾ ಹೇಗೆ? ರೋಸ್ಟ್
ನೋಡ್ತಿದ್ದಾರೆ, ಗಿಲ್ಲಿ ಒಬ್ನೇ ನೋಡ್ತಾ ಇಲ್ಲ, ಒಬ್ನೇ ನೋಡ್ತಾ ಇಲ್ಲ.
ಗಿಲ್ಲಿ ಒಬ್ಬನೇ ನೋಡ್ತಾ ಇಲ್ಲ. ಓಕೆ, ಗಿಲ್ಲಿನ ಕಂಟ್ರೋಲ್ ಮಾಡಕ್ ಆಗಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಆಗಲ್ಲ, ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಆಗಲ್ಲ ಅಂದ್ರೆ ಒನ್ ಮ್ಯಾನ್ ಶೋನಾ?
ಆ ಯಾ, ಪಕ್ಕ ಪಕ್ಕ
ಒನ್ ಮ್ಯಾನ್ ಶೋನಾ ಬಿಗ್ ಬಾಸ್ ಅಲ್ಲಿ? ಪಕ್ಕ. ಓಕೆ, ಈ ಗಿಲ್ಲಿಗೆ ಕಾಂಪಿಟೇಟರ್ ಇಲ್ಲ ಅಂತೀರಾ ಅಥವಾ ಏನು?
ಇದಾರೆ ಅಶ್ವಿನಿ ಇದಾರೆ.
ಅಶ್ವಿನಿ ಗೌಡ ಹೇಗಿದೆ ಅವ್ರ ಜೋಡಿ ಎಲ್ಲ?
ಅವ್ರದ್ದು ಮಾತ್ರ ಮಸ್ತ್, ಅವ್ರ ಇಬ್ರದ್ದು ಪೇರೆ ನನಗೆ ತುಂಬಾ ಇಷ್ಟ.
ಓಕೆ,
ಅಶ್ವಿನಿನೂ ಹೋಗ್ಬಾರ್ದು, ಗಿಲ್ಲಿನೂ ಹೋಗ್ಬಾರ್ದು, ಲಾಸ್ಟ್ ಫೈನಲಿಸ್ಟ್ ಅವ್ರಿಬ್ರೇ ಇರ್ಬೇಕು.
ಅವ್ರು
ಯಾರ್ ಗೆಲ್ತಾರೆ ನೋಡ್ಬೇಕು, ಅದು ಚೆನ್ನಾಗಿರುತ್ತೆ.
ಅದೇ ಈಗ ಏನಾದ್ರು ಸುದೀಪ್ ಅವ್ರು ಕೇಳ್ತಾರೆ ಅಶ್ವಿನಿ ಇರ್ಬೇಕಾ ಹೋಗ್ಬೇಕಾ ಅಂತ, ಗಿಲ್ಲಿ ಇರ್ಬೇಕು ಅಂತಾನೆ ಹೇಳ್ತಾರೆ.
ಇರ್ಬೇಕಂತಾನೆ ಹೇಳೋದು. ಸುಮ್ನೆ ಎಲ್ರು ಸುಮ್ನೆ ವಿಡಿಯೋ ಮುಂದೆ ಅವ್ರು ಹೋಗ್ಬೇಕಂತಾರೆ, ಬಟ್ ಅವ್ರಿಗೆ ತುಂಬಾ ಅವ್ರಿಗೆ ಅಪೋಸಿಟೇ ಅವರು ಇದ್ರೇನೆ ಚೆನ್ನಾಗಿರುತ್ತೆ.
ಓಕೆ, ಧನು ಅವರು ಗಿಲ್ಲಿ ಬಗ್ಗೆ ಕಾವ್ಯನ ಹತ್ರ ಹೇಳ್ತಾ ಇರ್ತಾರಲ್ಲ, ಏನಂತೀರಾ?
ಅದೆಲ್ಲ ತಪ್ಪು. ಕಾವ್ಯ ಕೇಳ್ಬಾರ್ದು ಅದೆಲ್ಲ. ಅವಳು ಹೆಂಗ್ ಮನ್ಸ್ ಬರುತ್ತೆ ಹಂಗಿರ್ಬೇಕು.
ಓಕೆ, ಅಂದ್ರೆ ಪಕ್ಕಾ ಗಿಲ್ಲಿನೇ ವಿನ್ನರು.
ಅಷ್ಟೇ. ಪಕ್ಕ ನನ್ ಪ್ರಕಾರ ಗಿಲ್ಲಿನೇ ವಿನ್ನರ್. ನಾನು ಅವನ್ಗೆ ವೋಟ್ ಮಾಡ್ತಾ ಇರೋದು.
ಓಕೆ, ರಕ್ಷಿತಾ ಇರ್ತಾರಲ್ಲ ಜೊತೆಗೆ, ಏನಂತೀರಾ?
ಆ ರಕ್ಷಿತಾ. ಅವರು ತುಂಬಾ ಒಳ್ಳೆಯವರು. ಅವ್ರು ಮಾತಾಡೋದು ಸಖತ್ ಕ್ಯೂಟ್ ಆಗಿರುತ್ತೆ, ನನಗೆ ತುಂಬಾ ಇಷ್ಟ ಆಗುತ್ತೆ. ಮತ್ ಬರ್ತಾ ಬರ್ತಾ ಯಾಕೋ ಅವ್ರು ತುಂಬಾ ಡಲ್ ಆಗ್ತಾ ಇದ್ದಾರೆ. ಗಿಲ್ಲಿ ಬಗ್ಗೆ ಬ್ಯಾಡ್ ಆಗಿ ಮಾತಾಡ್ತಿದ್ದಾರೆ, ನನ್ಗೆ ಅದು ಇಷ್ಟ ಆಯ್ತಿಲ್ಲ.
ಓಕೆ, ಬಟ್ ಎಲ್ಲ ಏನಾಗ್ತಿದೆ ಅಂದ್ರೆ ಗಿಲ್ಲಿ ಜೊತೆಗೆ ಯಾರು ಅಪೋಸಿಟ್ ಅಲ್ಲಿ ನಿಂತ್ಕೊಳ್ತಾರೆ ಬಿಗ್ ಬಾಸ್ ಅಲ್ಲಿ, ಹೊರಗಡೆ ಅವರು ಟ್ರೋಲ್ ಆಗ್ತಿದ್ದಾರೆ ಅಂತ.
ಟ್ರೋಲ್ ಮಾಡೋರ್ ಮಾಡ್ಕೊಳ್ಳಿ, ಅವ್ನು ಒಳಗಡೆ ಸೂಪರ್ ಆಗಿ ಆಡ್ತಿದ್ದಾನೆ ಅಷ್ಟೇ ಹೇಳೋದು ಅವನ ಬಗ್ಗೆ.
ಅಷ್ಟೇ. Okay, thank you ma'am.